MG Kannada Vyakarana ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸ್ವಂತ ವಾಕ್ಯ ರಚನೆ ಬಗ್ಗೆ ನಾವು ತಿಳಿಯೋಣ. ಅದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯ ಸ್ವಂತ ವಾಕ್ಯ ಬೇಕು ಅಥವಾ ಆ ಪದದ ಒಂದು ಅರ್ಥ ಗೊತ್ತಿಲ್ಲ ಅಥವಾ ಅದೇ ರೀತಿಯಾಗಿ ಅದನ್ನು ಯಾವ ರೀತಿಯಾಗಿ ಫ್ರೇಮ್ ಮಾಡೋದು ಅಂತ ನಿಮಗೆ ಏನಾದರೂ ಗೊತ್ತಿಲ್ಲ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಮೊದಲನೇದಾಗಿ ಬಲೆ. ರೈತನು ಪಕ್ಷಿಗಳನ್ನು ಹಿಡಿಯಲು ಬಲೆ ಹಾಕಿದನು. ಬೇಡ. ಬೇಡನು ಪ್ರಾಣಿಗಳನ್ನು ಕೊಲ್ಲುತ್ತಾನೆ ಅಥವಾ ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಬಾಣವನ್ನು ಉಪಯೋಗಿಸುತ್ತಾನೆ. ಸಮಯ. ನಾವು ಸಮಯಕ್ಕೆ ತಕ್ಕಂತೆ ಮಾತನಾಡಬೇಕು. ಪ್ರಯತ್ನ. ಜೀವನದಲ್ಲಿ ನಾವು ಪ್ರಯತ್ನ ಮಾಡಿದರೆ ಎಲ್ಲವೂ ಸಾಧ್ಯ. ಒಗ್ಗಟ್ಟು. ನಾವು ಒಗ್ಗಟ್ಟಿನಿಂದ ಬಾಳಿ ಬದುಕಬೇಕು. ಸಹಾಯ. ನಾವು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಬೇಕು. ಇಲಿ. ಇಲಿಗಳು ಮನೆಯಲ್ಲಿದ್ದ ಬಟ್ಟೆಗಳನ್ನು ಕಚ್ಚಿ ಹಾಕಿದವು. ಧನ್ಯವಾದ. ನಮಗೆ ಸಹಾಯ ಮಾಡಿದವರಿಗೆ ನಾವು ಧನ್ಯವಾದ ತಿಳಿಸಬೇಕು. ಅಪಾಯ. ಅಪಾಯ ಬಲ್ಲವನಿಗೆ ಅಪಾಯ ಬಲ್ಲವನು ಉಪಾಯದಿಂದ ಪಾರಾಗುತ್ತಾನೆ. ರಾಜ. ಮೈಸೂರು ಅರಮನೆಯನ್ನು ರಾಜರು ಆಳುತ್ತಿದ್ದರು. ಬಲೆ. ಜೇಡರ ಹುಳು ಬಲೆಯನ್ನು ನಿರ್ಮಿಸುತ್ತದೆ. ಸೋಲು. ಜೀವನದಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ದೇಶ. ನಮ್ಮ ಭಾರತ ದೇಶ ಸುಂದರವಾಗಿದೆ. ಕಣಜ. ಹಳ್ಳಿಗಳಲ್ಲಿ ಕಣಜದಲ್ಲಿ ಧಾನ್ಯಗಳನ್ನು ಸಂಗ್ರಹಿಸುತ್ತಾರೆ. ಆಲಿಸು. ಶಿಕ್ಷಕರು ಮಾಡುವ ಪಾಠವನ್ನು ಮಕ್ಕಳು ಕಿವಿಕೊಟ್ಟು ಆಲಿಸಬೇಕು. ಸತ್ಯ. ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಸತ್ಯವನ್ನು ನುಡಿಯುತ್ತಿದ್ದರು. ಸಾರಿ, ಅದು ನಡೆಯುತ್ತಿದ್ದರು ಇದೆ, ಕರೆಕ್ಟ್ ಮಾಡಿಕೊಳ್ಳಿ, ನುಡಿಯುತ್ತಿದ್ದರು. ಭಾಷೆ. ನನ್ನ ಮಾತೃಭಾಷೆ ಕನ್ನಡ, ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ಮಾತೃಭಾಷೆ ತೆಲುಗು. ಸೊ ನಿಮ್ಮ ಯಾವ ಮಾತೃಭಾಷೆ ಇದೆ ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡ್ಬೋದು. ನವಿಲು. ನವಿಲು ನಮ್ಮ ರಾಷ್ಟ್ರ ಪಕ್ಷಿ ಅಥವಾ ನವಿಲು ನೋಡಲು ಸುಂದರವಾಗಿರುತ್ತದೆ. ನವಿಲು ಹಸಿರು ಮತ್ತು ನೀಲಿ ಬಣ್ಣದಿಂದ ಕೂಡಿರುತ್ತದೆ. ಸೊ ಇನ್ನು ನೀವು ತುಂಬ ಇದೆ ಬರಿಬೋದು. ಗುಂಪು, ಗ್ರೂಪ್. ಆನೆಗಳು ಗುಂಪಿನಲ್ಲಿ ವಾಸಿಸುತ್ತವೆ. ಗುಂಪು ಅಥವಾ ನಾನು ಗುಂಪಿನಲ್ಲಿ ಆಚರಿಸುತ್ತೇವೆ. ರೈತ. ರೈತನು ಈ ನಾಡಿನ ಬೆನ್ನೆಲುಬು ಅಥವಾ ನೀವು ರೈತನು ಅನ್ನದಾತ, ರೈತನು ಬೆಳೆಯನ್ನು ಬೆಳೆಯುತ್ತಾನೆ ಅಂತಲೂ ಸಹ ನೀವು ಬೇರೆ ಬೇರೆ ರೀತಿಯಾಗಿ ಕ್ವಶನ್ ಆನ್ಸರ್ನ ಫ್ರೇಮ್ ಮಾಡ್ಬೋದು. ಸೈನಿಕ. ನಮ್ಮ ದೇಶದ ರಕ್ಷಣೆಯನ್ನು ಸೈನಿಕರು ಮಾಡುತ್ತಾರೆ.
ಬಣ್ಣ, ನವಿಲಿನ ಬಣ್ಣ ಹಸಿರಾಗಿರುತ್ತದೆ ಅಥವಾ ನನಗೆ ಇಷ್ಟವಾದ ಬಣ್ಣ ಹಸಿರು ಅಂತ ನೀವು ಬರೀಬೋದು. ಕೊಳಲು, ಶ್ರೀಕೃಷ್ಣನ ಕೈಯಲ್ಲಿ ಕೊಳಲನ್ನು ಹಿಡಿದಿರುತ್ತಾನೆ. ಕುಣಿತ, ನವಿಲಿನ ಕುಣಿತ ನೋಡಲು ತುಂಬ ಸುಂದರವಾಗಿರುತ್ತದೆ ಅಥವಾ ನವಿಲು ಸುಂದರವಾಗಿ ಕುಣಿಯುತ್ತದೆ ಅಂತ ಬರೀಬೋದು. ಬೆಟ್ಟ, ನಂದಿ ಬೆಟ್ಟ ನೋಡಲು ತುಂಬ ಸುಂದರವಾಗಿರುತ್ತದೆ. ತಾಣ, ನನ್ನ ನೆಚ್ಚಿನ ತಾಣ ಮೈಸೂರು ಅಥವಾ ನನ್ನ ನೆಚ್ಚಿನ ತಾಣ ಬೆಂಗಳೂರು, ಏನಾದರೂ ಅಲ್ಲಿ ಒಂದು ನೇಮನ್ನು ಚೇಂಜ್ ಮಾಡ್ಕೋಬೋದು. ಬಾನು, ಬಾನಿನಲ್ಲಿ ರಾತ್ರಿ ಹೊತ್ತಿನಲ್ಲಿ ನಕ್ಷತ್ರಗಳು ಹೊಳೆಯುತ್ತವೆ ಅಥವಾ ಬಾನಿನಲ್ಲಿ ಪಕ್ಷಿಗಳು ಹಾರಾಡುತ್ತವೆ ಅಥವಾ ಬಾನಿನಲ್ಲಿ ವಿಮಾನವು ಹಾರಾಡುತ್ತದೆ ನೀವು ಬರಿಬೋದು. ಅದೇ ರೀತಿಯಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.